ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜನನ ಒಂದು ಸಾವಿರದ ಎಂಟುನೂರ ಮೂವತ್ತಾರು ಮರಣ ಒಂದು ಕರ್ನಾಟಕದ ಪ್ರಮುಖ ಸಂತರು ಮತ್ತು ಅದ್ವೈತ ತತ್ವದ ಪ್ರತಿಪಾದಕರು ಅವರು ಸರಳ ಜೀವನ ಮತ್ತು ನಿಸ್ವಾರ್ಥ ಸೇವೆಯಿಂದ ಕೋಟ್ಯಾಂತರ ಭಕ್ತರನ್ನು ಆಕರ್ಷಿಸಿದ ಮಹಾನ್ ಆಧ್ಯಾತ್ಮಿಕ ಗುರುಗಳು ಬಾಲ್ಯ ಮತ್ತು ವೈರಾಗ್ಯ ಜನನ ಮತ್ತು ಬಾಲ್ಯದ ಹೆಸರು ಅವರು ಬೀದರ್ ಜಿಲ್ಲೆಯ ಚಳಕಾಪುರ ಗ್ರಾಮದಲ್ಲಿ ಸಿದ್ಧ ಎಂಬ ಹೆಸರಿನಿಂದ ಜನಿಸಿದರು ವೈರಾಗ್ಯ ಕೇವಲ ಆರು ವರ್ಷದ ಚಿಕ್ಕ ವಯಸ್ಸಿನಲ್ಲಿಯೇ ಸಿದ್ಧರು ಮನೆಯನ್ನು ತೊರೆದು ತಮ್ಮ ಸದ್ಗುರುಗಳ ಶೋಧನೆಗಾಗಿ ಹೊರಟರು ಗುರುಗಳ ಸೇವೆ ರಾಯಚೂರು ಜಿಲ್ಲೆಯ ಅಮರಗುಂಡದ ಶ್ರೀ ಗಜದಂಡ ಶಿವಯೋಗಿಗಳ ಬಳಿ ಬಂದು ಗುರು ಸೇವೆಯೇ ಮುಖ್ಯವೆಂದು ತಿಳಿದು ಮಠದ ಸೇವೆಗೆ ಇಳಿದರು ಸಂನ್ಯಾಸ ಮತ್ತು ತತ್ವಬೋಧನೆ ಗುರು ಗುರುಗಜದಂಡ ಶಿವಯೋಗಿಗಳು ಸಿದ್ಧನಿಗೆ ಸನ್ಯಾಸದೀಕ್ಷೆ ನೀಡಿ ಸಿದ್ಧಾರೂಢ ಭಾರತೀಸ್ವಾಮಿಗಳು ಎಂದು ನಾಮಕರಣ ಮಾಡಿದರು ಪ್ರವಾಸ ಮತ್ತು ಪ್ರಚಾರ ಸಿದ್ಧಾರೂಢರು ಭಾರತದಾದ್ಯಂತ ಕಾಶ್ಮೀರದಿಂದ ಕನ್ಯಾಕುಮಾರಿಯವರಿಗೆ ಸಂಚರಿಸಿ ಜನರಿಗೆ ಆಧ್ಯಾತ್ಮಿಕ ಜ್ಞಾನ ಮತ್ತು ಬೋಧನೆ ಮಾಡಿದರು ತತ್ವಜ್ಞಾನ ಇವರು ಮುಖ್ಯವಾಗಿ ಅದ್ವೈತ ತತ್ವವನ್ನು ಬೋಧಿಸಿದರು ಉಪನಿಷತ್ ಬ್ರಹ್ಮಸೂತ್ರ ಭಗವದ್ಗೀತೆ ಮತ್ತು ಶೂನ್ಯ ಸಂಪಾದನೆಯಂತಹ ಗ್ರಂಥಗಳ ಮೇಲೆ ಪ್ರವಚನಗಳನ್ನು ನೀಡಿದರು ಬೋಧನೆಯ ಸಾರಾಂಶ ಅವರು ಎಲ್ಲಾ ಧರ್ಮಗಳ ಸಮಾನತೆ ಮತ್ತು ಮಾನವರೆಲ್ಲರೂ ಒಂದೇ ಎಂಬ ತತ್ವವನ್ನು ಬೋಧಿಸಿದರು ಜಾತಿ ಮತ ಲಿಂಗ ಭೇದವಿಲ್ಲದೆ ಎಲ್ಲರಿಗೂ ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡಿದರು ಹುಬ್ಬಳ್ಳಿಯಲ್ಲಿ ನೆಲೆ ಮತ್ತು ಆಶ್ರಮ ಹುಬ್ಬಳ್ಳಿ ಮಠ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಹುಬ್ಬಳ್ಳಿಯಲ್ಲಿ ನೆಲೆ ನಿಂತು ಅಲ್ಲಿ ಸಿದ್ಧಾರೂಢ ಮಠವನ್ನು ಸ್ಥಾಪಿಸಿದರು ಇದು ಈಗ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ ಪವಾಡ ಪುರುಷ ಅವರು ಅನೇಕ ಪವಾಡಗಳಿಂದ ಪ್ರಸಿದ್ಧರಾಗಿದ್ದರು ಅವರ ಆಶ್ರಮದಲ್ಲಿ ನಡೆಯುತ್ತಿದ್ದ ಅನ್ನದಾಸೋಹದ ಬಗ್ಗೆ ಸಿದ್ಧಾರೂಢರ ಜೋಳಿಗೆ ಜಗಕ್ಕೆಲ್ಲ ಹೋಳಿಗೆ ಎಂಬ ಗಾದೆ ಪ್ರಚಲಿತದಲ್ಲಿದೆ ಮಹಾತ್ಮರ ಭೇಟಿ ಮಹಾತ್ಮ ಗಾಂಧೀಜಿ ಮತ್ತು ಲೋಕಮಾನ್ಯ ತಿಲಕರಂತಹ ಮಹಾನ್ ನಾಯಕರು ಕೂಡ ಸಿದ್ಧಾರೂಢ ಮಠಕ್ಕೆ ಭೇಟಿ ನೀಡಿದ್ದರು ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರಲ್ಲಿ ಹುಬ್ಬಳ್ಳಿಯ ಮಠದಲ್ಲಿ ಸಮಾಧಿ ಹೊಂದಿದರು ಅವರ ಸರಳತೆ ಆಧ್ಯಾತ್ಮಿಕ ಜ್ಞಾನ ಮತ್ತು ಸಮಾಜ ಸೇವೆಯು ಇಂದಿಗೂ ಲಕ್ಷಾಂತರ ಭಕ್ತರಿಗೆ ಸ್ಫೂರ್ತಿಯಾಗಿದೆ सिद्धारुड स्वामींच्या आध्यात्मिक जीवनाचा परिचय मराठीत श्री सिद्धारुड स्वामी जन्म अठराशे छत्तीस मृत्यू एकोणीसशे एकोणतीस हे कर्नाटकातील प्रमुख संत आणि अद्वैत तत्वज्ञानाचे प्रतिपादक होते त्यांनी आपल्या साधे जीवन आणि निस्वार्थ सेवेने कोट्यवधी भक्तांना आकर्षित केलेले महान आध्यात्मिक गुरु आहेत बालपण आणि वैराग्य जन्म आणि बालपणीचे नाव त्यांचा जन्म बिदर जिल्ह्यातील सळगपूर गावात सिद्ध या नावाने झाला वैराग्य केवळ सहा वर्षांच्या लहान वयातच सिद्ध यांनी घर सोडून आपल्या सद्गुरूंच्या शोधासाठी प्रस्थान केले गुरुसेवा रायचूर जिल्ह्यातील अमरगुंड येथील श्री गजदंड शिवयोगी यांच्याजवळ येऊन त्यांनी गुरुसेवाच महत्वाची आहे हे जाणून मठाच्या सेवेत स्वतःला समर्पित केले संन्यास आणि तत्वज्ञान संन्यास दीक्षा गुरु गजदंड शिवयोगी यांनी सिद्धला संन्यास दीक्षा देऊन सिद्धारूढ भारती स्वामी असे नाव दिले प्रवास आणि प्रचार सिद्धारूढांनी संपूर्ण भारतभर काश्मीर ते कन्याकुमारी पर्यंत प्रवास करून लोकांना आध्यात्मिक ज्ञान आणि उपदेश केला तत्वज्ञान त्यांनी मुख्यतः अद्वैत तत्वज्ञानाचे शिक्षण दिले उपनिषदे ब्रह्मसूत्र भगवद्गीता आणि शून्य संपादनासारख्या ग्रंथांवर प्रवचन दिले उपदेशाचा सार त्यांनी सर्व धर्मांच्या समानतेचा आणि सर्व मानव एकच आहेत या तत्वाचा उपदेश केला जात पंथ लिंगभेद न पाहता त्यांनी सर्वांना आध्यात्मिक मार्गदर्शन केले हुबळीत वास्तव्य आणि आश्रम हुबळी मठ श्री सिद्धारूढ स्वामी हुबळी येथे स्थायिक झाले आणि त्यांनी तिथे सिद्धारूढ मठ स्थापित केला हे आज एक महत्वाचे धार्मिक केंद्र आहे चमत्कारी पुरुष ते अनेक चमत्कारांसाठी प्रसिद्ध होते त्यांच्या आश्रमात चालणाऱ्या अन्नदासोह अन्नदानबद्दल सिद्धारूढांची झोळी जगासाठी पोळी ही म्हण प्रचलित आहे महापुरुषांची भेट महात्मा गांधीजी आणि लोकमान्य टिळक यांसारख्या महान नेत्यांनीही सिद्धारूढ मठाला भेट दिली होती श्री सिद्धारुड स्वामींनी एकोणीसशे एकोणतीस मध्ये हुबळीच्या मठात समाधी घेतली त्यांची साधेपणा आध्यात्मिक ज्ञान आणि समाजसेवा आजही लाखो भक्तांसाठी प्रेरणास्रोत आहे ಹೆಚ್ಚಿನ ಮಾಹಿತಿಗಾಗಿ ಸ್ವಯಂ ಪ್ರಕಾಶ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಧಿಕ ಮಾಹಿತಿ ಸಾ ಸ್ವಯಂ ಪ್ರಕಾಶ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಕರ